ನಮ್ಮ ಎಮ್ ಎಲ್ ಹತ್ತು ಆಂಬುಲೆನ್ಸ್ ಸರ್ ಬಿಟ್ಟಿರೋದು. ಹತ್ತು ಆಂಬುಲೆನ್ಸ್ ಬಿಟ್ಟು ಅವ್ರು ಇಂಥ ಶ್ರಮ ಬಂದು ಮನೆ ಮನೆಗೆ ಆಂಬುಲೆನ್ಸ್ ಅಂದರೆ ಅವರು ಪಾಪ ಎಷ್ಟೋ ಬಡವ್ರಿಗೆ ಎಷ್ಟೋ ಎಲ್ಪ್ ಆಗ್ತಾಯಿದೆ ಸರ್. ಇಂಥ ಎಮ್ ಎಲ್ ಎ ನಮಗೆ ಬೇಕಪ್ಪ, ನಾನು ನಿಮ್ಮ ಅಣ್ಣ, ನನ್ನ ತಮ್ಮ, ನಮ್ಮ ಅಕ್ಕ ಅಂದರು ಆ ಥರ ಅದೇ ಥರ ಇವಾಗ ಮನೆಗೆ ಬಂದು ನಡ್ಕೊತಾ ಇದ್ದಾರೆ ಅವರು. ಅದೇ ಅಣ್ಣ, ಅದೇ ಅಕ್ಕ, ಅದೇ ತಮ್ಮ ಅಂತ ಅವ್ರ ಮನೆ ಮನೆಗೂ ಬಂದು ಎಲ್ಲರೂ ಅವತ್ತು ಏನು ಮಾತು ಕೊಟ್ಟಿದ್ರು ಆ ಮಾತಂತ ಅವ್ರು ನಡ್ಕೊತಾ ಇದ್ದಾರೆ.
ಐದನೇ ವಾರ್ಡ್ಗೆ ಭೇಟಿ ಕೊಡುವಂಥ ಕೆಲಸ ಆಗಿದೆ. ನೀವು ಮಂಚೇನಹಳ್ಳಿಯಲ್ಲಿ ಯಾವ ರೀತಿ ಪ್ರಮುಖವಾಗಿ ಯಾವ ರೀತಿ ಸಮಸ್ಯೆ ಇದೆ? ನೀವು ಮಂಚೇನಹಳ್ಳಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಏನು ಹೇಳೋದಕ್ಕೆ ಬಯಸ್ತೀರಿ?
ಬೆಳಗ್ಗೆ ಆರೂವರೆಗೆ ಬಂದು ಜನರ ಕಷ್ಟ, ಒಂದು ಖಾತಾ ವಿಚಾರ ಆಗಿರ್ಬೋದು, ಚರಂಡಿ ವಿಚಾರ ಆಗಿರ್ಬೋದು, ಜನಗಳವ್ರ ಸಮಸ್ಯೆ ಏನಿದೆ ಅಂತ ಶಾಸಕರು ಬಂದಿದ್ದ ತಕ್ಷಣ ಅವರ ಮನವೊಲ್ದು, ಶಾಸಕರ ಮನವೊಲ್ದು ಬಂದು ಅವ್ರ ಕ ಅವ್ರ ಹತ್ರ ನಮ್ಮ ಸಮಸ್ಯೆ ಹೀಗಿದೆ, ಈ ಥರ ಖಾತಾ ಆಗ್ಬೋದು, ಜಮೀನು ವಿಚಾರ ಆಗ್ಬೋದು, ಆಂಬುಲೆನ್ಸ್ ವಿಚಾರ ಆಗಿರ್ಬೋದು, ಚರಂಡಿ ವಿಚಾರ ಆಗಿರ್ಬೋದು, ಭಾಳಷ್ಟು ಆರೂವರೆಗೆ ಬಂದು ಅವರು ಕೇಳ್ತಾ ಇರೋ ವಿಚಾರಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಅನುದಾನಗಳು ತಂದು ಕೆಲವು ವಾರ್ಡಲ್ಲಿ, ಐದನೇ ವಾರ್ಡುಗಳಿಗೂ, ಒಂದನೇ ವಾರ್ಡಲ್ಲಿ, ಎರಡನೇ ವಾರ್ಡಲ್ಲಿ ಏನಿದೆ ಅಂತ ವಿಚಾರ ತಿಳ್ಕೊಂಡು ಬಸ್ ಸ್ಟ್ಯಾಂಡ್ ಆಗಿದೆ ಇವಾಗ. ಆದಷ್ಟು ಬೇಗ ಬಂದು ಗುದ್ಲಿ ಪೂಜೆ ಮಾಡ್ತಾರೆ. ಇಂಥ ಶಾಸಕರು ನಮ್ಗೆ ಬೇಕಾಗಿತ್ತು. ಯಾವತ್ತೂ ನಮಗೆ ಹದಿನೈದು ವರ್ಷದಿಂದ ನೋಡ್ತಾ ಇದ್ದೀವಿ, ಇಂಥ ಶಾಸಕರು ನಮಗೆ ಸಿಕ್ಕಿರಲಿಲ್ಲ. ಬಂದು ಸಮಸ್ಯೆ ಕೇಳ್ತಾ ಇದ್ದಾರೆ, ಜನರ ಸಮಸ್ಯೆ ಕೇಳ್ತಾ ಇದ್ದಾರೆ, ಏನಂತ ಸ್ಪಂದಿಸ್ತಾ ಇದ್ದಾರೆ. ಮುಂದೆ ಒಂದು ಹಿಂದೆ ಒಂದು ಜೀಪ್ ಜೀಪುಗಳು ಹಾಕ್ಕೊಂಡು ಬರೋ ಎಮ್ ಎಲ್ ಎಗಳು ಅಂತ ಎಮ್ ಎಲ್ ಅಲ್ಲ ನಮ್ಮ ಎಮ್ ಎಲ್ ಎ. ಜನರ ಸಮಸ್ಯೆ ಕೇಳ್ತಾ ಇದ್ದಾರೆ. ಆರೂವರೆಗೆ ಬಂದು ಮನೆ ಮನೆಗೂ ಬಂದು ಏನಂತ ಸ್ಪಂದಿಸ್ ಕೇಳ್ತಾ ಇದ್ದಾರೆ ಅವರು. ಇಂಥ ಎಮ್ ಎಲ್ ಎ ನಮಗೆ ಬೇಕಾಗಿ.
ನೀವು ಕೂಡ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದೀರಿ, ನಿಮಗೆ ಯಾವ ರೀತಿ ಸಹಕಾರ ಕೊಡ್ತಾರೆ ಅವರು ಅಂತ ಮ- ಯುವಕರು ಬೆಳೆಯೋದಕ್ಕೆ ರಾಜಕೀಯವಾಗಿ?
ಅವರು ಹಂಡ್ರೆಡ್ ಪರ್ಸೆಂಟ್ ಅವ್ರ ಯುವಕರಿಗೆ ಫುಲ್ ಸಪೋರ್ಟ್ ಇದೆ. ಅವರು ನಮ್ಮಂಥ ಬಡವರಿಗೆ ಅವ್ರ ಮೊನ್ನೆ ತಾನೇ ಅವರು ನಮಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅವರು, ಅವ್ರು ಸಹ ಅವ್ರ ಸಪೋರ್ಟಿಂದ ನಾವು ಗೆದ್ದಿರೋದು. ನಮ್ಮಂಥ ಯುವಕರಿಗೆ ಪ್ರತಿನಿಧಿ ಅವರು. ಏನು ಬೇಕು, ಏನೊಂದು ಸಮಸ್ಯೆ ಯಾವತ್ತೇ ಆಗಲಿ ನಮಗೆ ಅವ್ರು ರೆಸ್ಪಾನ್ಸ್ ಕೊಡ್ತಾರೆ ಸರ್.
ಅವ್ರ ಶಾಸಕರ ಜೊತೆಯಲ್ಲಿ ನೀವು ಕೂಡ ಮನೆ ಮನೆಗೆ ಬರುವಂಥ ಕೆಲಸ ಆಗಿದ್ದೀರಿ. ಏನನ್ಸುತ್ತೆ ಅವರು ಅವರು ಕಾರ್ಯವೈಖರಿ ಆಗಲಿ, ಅವ್ರು ಮಾಡ್ತಾ ಇರೋ ಕೆಲಸಕ್ಕೆ ಏನು ಹೇಳ್ತೀರಿ?
ಸರ್, ಅವರು ಇವತ್ತಿರೋ ಇದರಲ್ಲಿ ಮನೆ ಮನೆಗೂ ಬಡವರು ಶ್ರೀಮಂತರು ಅನ್ನೋದು ಅವ್ರ ಹತ್ರ ಯಾವುದೂ ಇಲ್ಲ. ಮನೆ ಮನೆಯಲ್ಲಿ ಕುತ್ಕೊಂಡು ಪ್ರತಿಯೊಬ್ಬರದ್ದು ಸಮಸ್ಯೆ ಕೇಳಿ ಸ್ಪಂದಿಸ್ತಾ ಇದ್ದಾರೆ. ಇಂಥ ಶಾಸಕರು ಮನೆಯವರು ಬೇರೆಯವರು ಗುರ್ತೀನೋ, ಇಂಥ ಶಾಸಕರು ನಮಗೆ ಬೇಕು, ಗುರುಸ್ಬೇಕು ಅನ್ನೋರು ಇಂಥವ್ರು ನಮ್ಗೆ ಗುರುಸ್ತಾರೆ. ಇಂಥವ್ರು ಇದ್ದರೆ ಮುಂದೆಗೂ ನಮಗೆ ಗೆದ್ದರೆ ಇಂಥವ್ರು ನಮಗೆ ಕೆಲಸ ಮಾಡಿಕೊಡ್ತಾರೆ ಅನ್ನೋ ಒಂದು ಭರವಸೆ ಪ್ರತಿ ಬೇರೆಯವ್ರಿಗೆ ಗುರ್ತೀನೋ, ಬಿ ಜೆ ಪಿಯವ್ರಿಗೆ ಗುರ್ತೀನೋ, ಇಂಥವ್ರು ಇರಬೇಕಪ್ಪ, ನಮಗಿಂಥ ಶಾಸಕರು ಸಿಕ್ಕಲಿಲ್ಲಪ್ಪ, ಇಂಥವ್ರು ನಮ್ಗೆ ಸಿಕ್ಕಬೇಕಾಗಿತ್ತಪ್ಪ ಅಂತ ಅವ್ರಿಗೆ ಒಂದು ಇದಾಗ್ತಾ ಇದೆ ಸರ್.
ಸರ್, ಈಗ ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಯಾರೂ ಮಾಡದೆ ಅಂತ ಕೆಲಸ ಶಾಸಕ PrdeepEshwar ಮಾಡ್ತಿದ್ದಾರೆ. ಹೊಸ ರೀತಿಯ ವಿಭಿನ್ನ ಕಾರ್ಯಕ್ಕೆ ಕ್ರಯ ಕೈ ಹಾಕಿದ್ದಾರೆ. ಈಗ ಶಾಲಾ ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗಿರ್ಬೋದು, ಉಚಿತ ಅಮ್ಮ ಆಂಬುಲೆನ್ಸ್ ಆಗಿರ್ಬೋದು, ಆ ರೀತಿ ಕಲರ್ ಬಟ್ಟೆಗಳಾಗಿರ್ಬೋದು ಶಾಲಾ ಮಕ್ಕಳಿಗೆ ಆ ರೀತಿ ಕೊಡ್ತಿದ್ದಾರೆ. ಆ ಕಾರ್ಯಕ್ಕೆ ಏನು ಹೇಳ್ತೀರಿ?
ಸರ್, ಆಂಬುಲೆನ್ಸ್ ಇವತ್ತು ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಐದು ಸಾವಿರ ಬೇಕು ಬಡವ್ರಿಗೆ. ಒಂದು ಫೋನ್ ಮಾಡಿದ್ರೆ ಇವತ್ತು ಒನ್ not eight ಕರೆಕ್ಟಾಗಿ ಕೆಲಸ ಮಾಡ್ತಾಯಿದೆ ಇಲ್ವಾಗನೇ. ಆಂಬುಲೆನ್ಸ್, ಅಮ್ಮ ಆಂಬುಲೆನ್ಸು ಪ್ರತಿನಿತ್ಯ ರಾತ್ರಿ ಹಗಲು ಶ್ರಮ ಪಟ್ಟು ಓಡಿಸ್ತಾ ಇದ್ದಾರೆ ಸರ್. ಅಂಥ ನಮ್ಮ ಎಮ್ ಎಲ್ ಹತ್ತು ಆಂಬುಲೆನ್ಸ್ ಸರ್ ಬಿಟ್ಟಿರೋದು. ಹತ್ತು ಆಂಬುಲೆನ್ಸ್ ಬಿಟ್ಟು ಅವ್ರು ಇಂಥ ಶ್ರಮ ಬಂದು ಮನೆ ಮನೆಗೆ ಆಂಬುಲೆನ್ಸ್ ಅಂದರೆ ಅವರು ಪಾಪ ಎಷ್ಟೋ ಬಡವ್ರಿಗೆ ಎಷ್ಟೋ ಎಲ್ಪ್ ಆಗ್ತಾಯಿದೆ ಸರ್. ಮಕ್ಕಳು ಎಷ್ಟೋ ಖುಷಿ ಸರ್, ಬಡವರು ಶ್ರೀಮಂತರು ಅನ್ನೋದು ಇಲ್ದಿರಂಗೆ ಬಡವ್ರ ಮಕ್ಕಳಿಗೆ ನಾವು ಎಷ್ಟೋ ಜನ ಪಾಪ ಗಾರ್ಮೆಂಟ್ಸ್ ಐದು ಗಂಟೆಗೆ ಹೋಗಿ ಅವ್ರು ಎಷ್ಟೋ ಜನ ಬಡ ಪಾಪ ಮಕ್ಳಿಗೆ ಬಡೆ ಬಟ್ಟೆ ತಗೊಂಡೋಗೋಕ್ಕಾಗಲ್ಲ. ಅಂಥದ್ದು ಮನೆ ಓದೋವ್ರಿಗೆ ಎಸ್ ಎಲ್ ಸಿ ಮಕ್ಳಿಗೆ ಸ್ಕಾಲರ್ಶಿಪ್ಪು, ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ಪು, ಬಡ ಮಕ್ಳಿಗೆ ಬಟ್ಟೆ, ಹೆಂಗಸರಿಗೆ ಅರ್ಶಿನ ಕುಂಕುಮ, ಇಂಥ ಎಮ್ ಎಲ್ ಎ ನಮಗೆ ಬೇಕಪ್ಪ ಸರ್. ಅವರು ಒಂದು ಮಾತು ಹೇಳಿದರು, ನಾವು ಎಲೆಕ್ಷನ್ಗೆ ಬ ಕೇಳಕ್ಕೆ ಬಂದವಾಗ, ನಾನು ನಿಮ್ಮ ಅಣ್ಣ, ನನ್ನ ತಮ್ಮ, ನಮ್ಮ ಅಕ್ಕ ಅಂದರು. ಆ ಥರ ಅದೇ ಥರ ಇವಾಗ ಮನೆಗೆ ಬಂದು ನಡ್ಕೊತಾ ಇದ್ದಾರೆ ಅವರು. ಅದೇ ಅಣ್ಣ, ಅದೇ ಅಕ್ಕ, ಅದೇ ತಮ್ಮ ಅಂತ ಅವ್ರ ಮನೆ ಮನೆಗೂ ಬಂದು ಎಲ್ಲರೂ ಅವತ್ತು ಏನು ಮಾತು ಕೊಟ್ಟಿದ್ರು ಆ ಮಾತಂತ ಅವ್ರು ನಡ್ಕೊತಾ ಇದ್ದಾರೆ.